ಶಾಲೆ, ಕಬ್ಬಿಣದ ಶಿಕ್ಷಕಿ ಮತ್ತು ಆಕಾಶದ ಕಥೆ. ಶಾಲೆಯ ಉದ್ದನೆಯ ಕಾರಿಡಾರ್ನಲ್ಲಿ ಸುಮತಿ ಟೀಚರ್ ಅವರ ಹೆಜ್ಜೆಗಳಿಗೆ ಒಂದು ನಿರ್ದಿಷ್ಟವಾದ ಲಯವಿತ್ತು. ಅದು ಒಂದು ಸೈನಿಕ ಶಿಸ್ತಿನ ತಾಳವಾಗಿತ್ತು, ನಿಖರ, ಭಯ ಹುಟ್ಟಿಸುವ ಮತ್ತು ಎಂದಿಗೂ ತಪ್ಪದ. ಸವೆದು ಹೋದ ನೆಲಹಾಸಿನ ಮೇಲೆ ಅವರ ಹಗುರವಾದ ಚಪ್ಪಲಿಗಳು ಒತ್ತಿದಾಗ ಶಬ್ದವಾಗದಿದ್ದರೂ, ಎಲ್ಲರಲ್ಲೂ ನಡುಕವನ್ನು ಹುಟ್ಟಿಸುವ ಒಂದು ರೀತಿಯ ಭಾರ ಆ ಹೆಜ್ಜೆಗಳಿಗೆ ಇತ್ತು. ಕಾರಿಡಾರ್ನಲ್ಲಿ ಚಿಲಿಪಿಲಿಗುಟ್ಟುತ್ತಿದ್ದ ಪಕ್ಷಿಗಳಂತೆ ಆಟವಾಡುತ್ತಿದ್ದ ನಗುತ್ತಿದ್ದ ಮಕ್ಕಳು ಅವರ ಆಗಮನದೊಂದಿಗೆ ಒಂದು ಕ್ಷಣದ ಮೌನದಿಂದ ಸ್ವಾಗತಿಸಲ್ಪಟ್ಟರು. ಎತ್ತರದ ತಲೆಯೊಂದಿಗೆ ನೇರವಾದ ಭುಜಗಳೊಂದಿಗೆ ಅವರು ನಡೆದು ಹೋದಾಗ ಕನ್ನಡಕದ ಗಾಜಿನಡಿಯಲ್ಲಿ ಇಣುಕುವ ಅವರ ನೋಟವು ಪ್ರತಿಯೊಂದು ಮಗುವಿಗೂ ಒಂದು ಎಚ್ಚರಿಕೆಯಂತೆ ಭಾಸವಾಗುತ್ತಿತ್ತು. ತಿಳಿ ನೀಲಿ ಅಂಚಿರುವ ಗಂಜಿಯಲ್ಲಿ ಅದ್ದಿ ಇಸ್ತ್ರಿ ಮಾಡಿದ ಹತ್ತಿ ಸೀರೆಯ ಸೆರಗು ಕೂಡ ಯಾರೂ ಮೀರಿಸಲು ಧೈರ್ಯಪಡದ ಶಿಸ್ತಿನಿಂದ ತುಂಬಿತ್ತು. ಆ ಸೀರೆಯ ಸೆರಗು ಗಾಳಿಯಲ್ಲಿ ತೇಲುತ್ತಿರುವುದಾಗಲಿ, ಒಂದೇ ಒಂದು ನೆರಿಗೆಯು ಸ್ಥಾನಪಲ್ಲಟಗೊಳ್ಳುವುದಾಗಲಿ ಯಾರೂ ನೋಡಿರಲಿಲ್ಲ. ಹಣೆಯ ಮೇಲಿನ ದುಂಡನೆಯ ಚಂದನದ ಬೊಟ್ಟು ಮತ್ತು ಒಂದೇ ಒಂದು ಕಪ್ಪು ಕೂದಲು ಹೊರಗೆ ಬಾರದಂತೆ ಬಿಗಿಯಾಗಿ ಕಟ್ಟಿದ ಜುಟ್ಟು ಅವರ ವ್ಯಕ್ತಿತ್ವದ ಪ್ರತಿಬಿಂಬವಾಗಿತ್ತು. ಅನಗತ್ಯವಾದ ಒಂದು ಮಾತನ್ನಾಗಲಿ ನಗುವನ್ನಾಗಲಿ ಅವರಿಂದ ಯಾರೂ ನಿರೀಕ್ಷಿಸಲಿಲ್ಲ. ಆದ್ದರಿಂದಲೇ ಮಕ್ಕಳು ಅವರಿಗೆ ರಹಸ್ಯವಾಗಿ ಒಂದು ಹೆಸರಿಟ್ಟಿದ್ದರು, ಕಬ್ಬಿಣದ ಶಿಕ್ಷಕಿ, ಕಬ್ಬಿನ ಶಿಕ್ಷಕಿ. ಆ ಹೆಸರನ್ನು ಯಾರೂ ಗಟ್ಟಿಯಾಗಿ ಹೇಳುತ್ತಿರಲಿಲ್ಲ, ಆದರೆ ಪ್ರತಿಯೊಂದು ಮಗುವಿನ ಮನಸ್ಸಿನಲ್ಲಿ ಅದು ಮೊಳಗುತ್ತಿತ್ತು. ಅವರ ಗಣಿತ ತರಗತಿ ಒಂದು ಸ್ಮಶಾನ ಮೌನವಾಗಿತ್ತು. ಹೊರಗೆ ಮರದ ಕೊಂಬೆಯ ಮೇಲೆ ಕೂಗುತ್ತಿದ್ದ ಕಾಗೆಯ ಶಬ್ದ ಅಥವಾ ದೂರದ ರಸ್ತೆಯಲ್ಲಿ ಸಾಗುತ್ತಿದ್ದ ವಾಹನದ ಸದ್ದು ಮಾತ್ರ ಆ ಮೌನವನ್ನು ಭೇದಿಸುತ್ತಿತ್ತು. ಸೀಮೆಸುಣ್ಣದ ನವಿರಾದ ವಾಸನೆ ಕೊಠಡಿಯಲ್ಲಿ ತುಂಬಿತ್ತು. ಅವರು ಬೋರ್ಡ್ ಮೇಲೆ ಸೀಮೆಸುಣ್ಣದಿಂದ ಅಂಕೆಗಳು ಮತ್ತು ಸೂತ್ರಗಳನ್ನು ಗೀಚಿದಾಗ ಉಂಟಾಗುವ ನವಿರಾದ ಕ್ರೀ ಕ್ರೀ ಶಬ್ದವು ಆ ತರಗತಿಯಲ್ಲಿ ಭಯಾನಕವಾದ ಸಂಗೀತದಂತೆ ಮೊಳಗುತ್ತಿತ್ತು. ಆ ಶಬ್ದದೊಂದಿಗೆ ಪ್ರತಿಯೊಂದು ಮಗುವಿನ ಹೃದಯ ಬಡಿತವೂ ವೇಗಗೊಂಡಿತು. ಪ್ರಶ್ನೆಗಳಿಗೆ ಉತ್ತರ ತಿಳಿಯದವರು ತಲೆ ತಗ್ಗಿಸಿ ನಡುಗುತ್ತಾ ನಿಲ್ಲುತ್ತಿದ್ದರು. ತಮ್ಮ ಸರದಿಗಾಗಿ ಕಾಯುತ್ತಾ ಬೆವರು ಸುರಿಯುತ್ತಿದ್ದ ಅಂಗೈಗಳನ್ನು ಒರೆಸಿಕೊಳ್ಳುತ್ತಾ ಅವರು ನಿಂತರು. ಹಾ, ಮುಂದಿನವರು ಎಂದು ಟೀಚರ್ ದೀರ್ಘವಾಗಿ ಕರೆದಾಗ ಅನೇಕರ ಗಂಟಲು ಒಣಗಿಹೋಗುತ್ತಿತ್ತು. ಗೃಹಪಾಠ ಮಾಡದವರ ಕಡೆಗೆ ಚಾಚುವ ಆ ನೋಟ ಬೆತ್ತಕ್ಕಿಂತ ಹೆಚ್ಚು ನೋವು ನೀಡುತ್ತಿತ್ತು. ಆ ನೋಟದ ತೀಕ್ಷ್ಣತೆಗೆ ಕರಗದ ಮಕ್ಕಳಿರಲಿಲ್ಲ. ಅದರಲ್ಲಿ ಕೋಪವಾಗಲಿ ದ್ವೇಷವಾಗಲಿ ಇರಲಿಲ್ಲ, ಬದಲಿಗೆ ತಣ್ಣನೆಯ ಒಂದು ರೀತಿಯ ನಿರಾಶೆಯಿತ್ತು. ಶಿಸ್ತಿಲ್ಲದ ಒಂದು ಲೋಕವನ್ನು ಅವರು ಕಲ್ಪಿಸಿಕೊಳ್ಳಲು ಸಾಧ್ಯವಿರಲಿಲ್ಲ. ಟೀಚರ್ ಅವರ ಮೇಜಿನ ಮೇಲೆ ಪುಸ್ತಕಗಳು ಮತ್ತು ಸೀಮೆಸುಣ್ಣದ ಪೆಟ್ಟಿಗೆಯ ಪಕ್ಕದಲ್ಲಿ ಯಾವಾಗಲೂ ಒಂದು ಸಣ್ಣ ಬೆತ್ತ ಚೌರ ಇರುತ್ತಿತ್ತು. ನವಿರಾದಾದರೆ ಗಟ್ಟಿಯಾದ ಆ ಬೆತ್ತ, ಅದು ಎಂದಿಗೂ ಧೂಳು ಹಿಡಿದಿರಲಿಲ್ಲ. ಅವರು ಅದನ್ನು ಬಳಸುವುದು ಬಹಳ ವಿರಳವಾಗಿತ್ತು, ಆದರೆ ಅದರ ಉಪಸ್ಥಿತಿ ಮಾತ್ರ ತರಗತಿಯನ್ನು ನಿಯಂತ್ರಿಸಲು ಸಾಕಾಗಿತ್ತು. ಅದು ಅಲಂಕಾರವಾಗಿರಲಿಲ್ಲದೊಂದು ನೆನಪಿನಂತಿತ್ತು.
ಶಿಸ್ತಿನ ಕೊರತೆ ಮತ್ತು ಸೋಮಾರಿತನಕ್ಕೆ ಈ ತರಗತಿಯಲ್ಲಿ ಸ್ಥಾನವಿಲ್ಲ ಎಂಬ ನೆನಪಿನಂತೆ. ಕೆಲವೊಮ್ಮೆ ಏನನ್ನಾದರೂ ಆಲೋಚಿಸುವಾಗ ಟೀಚರ್ ಆ ಬೆತ್ತದ ತುದಿಯ ಮೇಲೆ ಬೆರಳಾಡಿಸುವುದನ್ನು ಕಾಣಬಹುದಿತ್ತು. ಆಗ ತರಗತಿಯ ಉಸಿರು ಕೂಡ ನಿಂತು ಹೋಗುತ್ತಿತ್ತು. ಆ ತರಗತಿಯ ಪ್ರತಿಯೊಂದು ಕ್ಷಣವೂ ಮಕ್ಕಳಿಗೆ ಒಂದು ಪರೀಕ್ಷೆಯಾಗಿತ್ತು. ಗಣಿತದ ಮಾತ್ರವಲ್ಲ, ಜೀವನದ ಶಿಸ್ತಿನ ಪರೀಕ್ಷೆ ಕೂಡ. ಶಾಲೆಯ ದೊಡ್ಡ ಕಬ್ಬಿಣದ ಗೇಟ್ ಒಂದು ನವಿರಾದ ಕೀರಲು ಧ್ವನಿಯೊಂದಿಗೆ ಮುಚ್ಚಿದಾಗ ಅದರೊಂದಿಗೆ ಸುಮತಿ ಟೀಚರ್ ಅವರ ಕಠಿಣ ಮುಖಭಾವವೂ ಮುಚ್ಚುತ್ತಿತ್ತು. ಗೇಟ್ನ ಆಚೆ ಸಂಜೆಯ ಸೂರ್ಯನ ಬೆಳಕು ಮಸುಕಾಗುತ್ತಿದ್ದ ಇಕ್ಕಟ್ಟಾದ ದಾರಿಗೆ ಕಾಲಿಟ್ಟಾಗ ಅವರ ಭುಜಗಳು ಸ್ವಲ್ಪ ಸಡಿಲವಾಗುತ್ತಿದ್ದವು. ಸಮವಸ್ತ್ರದ ಗದ್ದಲದಿಂದ ಮತ್ತು ಮಕ್ಕಳ ಆಟದ ನಗುವಿನಿಂದ ಆ ಲೋಕವು ಎಷ್ಟು ದೂರವಿತ್ತು. ಜನಸಂದಣಿ ಇಲ್ಲದ ಆ ದಾರಿಯಲ್ಲಿ ಪಕ್ಕದ ಮರಗಳಿಂದ ಉದುರಿಬಿದ್ದ ಒಣ ಎಲೆಗಳನ್ನು ತುಳಿದಾಗೇಳುವ ನವಿರಾದ ಶಬ್ದ ಮಾತ್ರ ಅವರಿಗೆ ಸಂಗಾತಿಯಾಗಿತ್ತು. ಪ್ರತಿಯೊಂದು ಹೆಜ್ಜೆಯಲ್ಲೂ ಆ ಕಬ್ಬಿಣದ ಕವಚದ ಒಂದೊಂದು ಪದರ ಕಳಚಿ ಬೀಳುತ್ತಿತ್ತು. ಕೊನೆಗೆ ಬಾಗಿಲು ದಾಟಿ ಶಾಂತಿ ಶಾಂತಿ ಎಂದು ಹೆಸರಿಟ್ಟ ತಮ್ಮ ಮನೆಯ ಬಾಗಿಲು ತೆರೆದು ಒಳಗೆ ಪ್ರವೇಶಿಸಿದಾಗ ಹೊರಲೋಕ ಕಂಡಿದ್ದ ಸುಮತಿ ಟೀಚರ್ ಸಂಪೂರ್ಣವಾಗಿ ಮಾಯವಾಗುತ್ತಿದ್ದರು. ಶಾಂತಿಯ ನಾಲ್ಕು ಗೋಡೆಗಳೊಳಗೆ ಅವರು ಸಂಪೂರ್ಣವಾಗಿ ಏಕಾಂಗಿಯಾಗಿದ್ದರು. ಮನೆಯೊಳಗಿನ ಪ್ರತಿಯೊಂದು ವಸ್ತುಗಳಿಗೂ ನಿರ್ದಿಷ್ಟ ಸ್ಥಾನವಿತ್ತು. ಮೇಜಿನ ಮೇಲೆ ಅಚ್ಚುಕಟ್ಟಾಗಿ ಜೋಡಿಸಿದ ಪುಸ್ತಕಗಳು, ಗೋಡೆಯ ಗಡಿಯಾರದ ನೇರ ಕೆಳಗೆ ಇಟ್ಟ ಹೂವಿನ ಕುಂಡ, ಒಂದೇ ಒಂದು ಸುಕ್ಕಿಲ್ಲದೆ ಮಡಚಿಟ್ಟ ಕುರ್ಚಿಯ ಮೇಲಿನ ಪತ್ರಿಕೆ. ಎಲ್ಲವೂ ಪರಿಪೂರ್ಣವಾದ ವ್ಯವಸ್ಥೆ ಮತ್ತು ಶಿಸ್ತು. ಆದರೆ ಆ ಅಚ್ಚುಕಟ್ಟುತನಕ್ಕೆ ಸ್ಮಶಾನ ಮೌನದ ತಣ್ಣನೆಯ ಸ್ಪರ್ಶವಿತ್ತು. ಒಂದು ಜೀವವಿಲ್ಲದ ಸ್ಥಿತಿ. ಆ ಮನೆಯಲ್ಲಿ ಪ್ರೀತಿಯ ಬೆಚ್ಚಗಾಗಲಿ ಸಂತೋಷದ ನವಿರಾದ ಧೂಳಿನ ಕಣಗಳಾಗಲಿ ಇರಲಿಲ್ಲ. ತಂದೆಯ ಸೈನಿಕ ಶಿಸ್ತಿನ ತರಬೇತಿ ಅವರ ಬಾಲ್ಯ ಮತ್ತು ಕೌಮಾರ್ಯವನ್ನು ಉಸಿರುಗಟ್ಟಿಸಿದ ಪರಿಣಾಮವೇ ಈ ಶಿಸ್ತು. ಪ್ರೀತಿಯ ಮಾತನ್ನಾಗಲಿ ವಾತ್ಸಲ್ಯ ತುಂಬಿದ ಸಮಾಧಾನದ ಸ್ಪರ್ಶವನ್ನಾಗಲಿ ನೆನಪಿನ ಪೆಟ್ಟಿಗೆಯಿಂದ ಹುಡುಕಲು ಸಹ ಅವರಿಗೆ ಸಾಧ್ಯವಾಗುತ್ತಿರಲಿಲ್ಲ. ಮಲಗಲು, ಏಳಲು, ಊಟ ಮಾಡಲು, ಏಕೆ ನಗಲು ಸಹ ಒಂದು ಸಮಯವಿತ್ತು, ಒಂದು ಲೆಕ್ಕವಿತ್ತು. ಆ ಲೆಕ್ಕಗಳು ತಪ್ಪಿದರೆ ತಂದೆಯ ಕೋಪವು ಒಂದು ಪ್ರವಾಹದಂತೆ ಇರುತ್ತಿತ್ತು. ಒಮ್ಮೆ ಚಿತ್ರಕಲೆ ಎಂದರೆ ತುಂಬಾ ಇಷ್ಟಪಡುತ್ತಿದ್ದ ಆರನೇ ತರಗತಿಯ ಬಾಲಕಿ ಸುಮಗಣಿತ ಪುಸ್ತಕದ ಹಿಂದಿನ ಖಾಲಿ ಹಾಳೆಯಲ್ಲಿ ನವಿಲುಗರಿಯ ಸೌಂದರ್ಯವಿರುವ ಒಂದು ಚಿಟ್ಟೆಯನ್ನು ಚಿತ್ರಿಸಿದ್ದಳು. ಬಣ್ಣಗಳನ್ನು ತುಂಬಿ ಅದಕ್ಕೆ ಜೀವ ನೀಡುವ ಮುನ್ನವೇ ತಂದೆ ಅದನ್ನು ಕಂಡುಕೊಂಡರು. ಕಲಿಯುವ ಪುಸ್ತಕದಲ್ಲಿ ಕವಿತೆ ಮತ್ತು ಚಿತ್ರವಲ್ಲ ಬೇಕಾಗಿರುವುದು ಜ್ಞಾನ. ಕಿವುಡುಗೊಳಿಸುವ ಶಬ್ದದಲ್ಲಿ ಕೂಗಿಕೊಂಡು ತಂದೆ ಆ ಪುಸ್ತಕವನ್ನು ಹರಿದು ಹಾಕಿದಾಗ ಅದರೊಂದಿಗೆ ಹರಿದು ಹೋದದ್ದು ಅವಳ ಕನಸುಗಳ ಬಣ್ಣಗಳು. ನೋವಿನಿಂದ ನರಳುತ್ತಿದ್ದರೂ ಕಣ್ಣೀರು ಹೊರಬಾರದಂತೆ ಒಳಗೆ ಅದುಮಿದ ಆ ದಿನದ ಗಾಯಗಳು ಇಂದಿಗೂ ಮನಸ್ಸಿನಲ್ಲಿ ಅಳಿಯದೆ ಉಳಿದಿವೆ.
ಅದು ಪ್ರಾರಂಭವಾಗಿತ್ತು. ಹಾಡಲು ಬಯಸಿದಾಗ ಅದು ಸಮಯ ವ್ಯರ್ಥ ಮಾಡುವ ಕೆಲಸವಲ್ಲ ಎಂದು ತಡೆದರು. ಗೆಳೆಯರೊಂದಿಗೆ ಆಟವಾಡಲು ಅಂಗಳಕ್ಕೆ ಇಳಿದಾಗ ಓದುವ ಕಡೆಗೆ ಗಮನ ಕೊಡಲು ಶಾಸನ ಮಾಡಿದರು. ಒಳಗೊಳಗೆ ಸ್ವಲ್ಪ ವಾತ್ಸಲ್ಯಕ್ಕಾಗಿ ಹಂಬಲಿಸುತ್ತಿದ್ದರೂ ಪ್ರೀತಿಯನ್ನು ಹೇಗೆ ವ್ಯಕ್ತಪಡಿಸಬೇಕು ಅಥವಾ ಸ್ವೀಕರಿಸಬೇಕು ಎಂದು ಅವರು ಎಂದಿಗೂ ಕಲಿತಿರಲಿಲ್ಲ. ತಂದೆಯ ನೆರಳಿನಲ್ಲಿ ಅಡಗಿ ತಾಯಿಯ ಮೌನವಾದ ಅಳುವಿಗೆ ಸಹ ಅವರು ಸಾಕ್ಷಿಯಾಗಿದ್ದರು. ರಾತ್ರಿಯ ಮೌನದಲ್ಲಿ ಗೋಡೆಯ ಮೇಲೆ ನೇತಾಡುತ್ತಿದ್ದ ಸತ್ತುಹೋದ ತಂದೆ ಮತ್ತು ತಾಯಿಯ ಚಿತ್ರಗಳನ್ನು ನೋಡುತ್ತಾ ಕುಳಿತಾಗ ನೆನಪುಗಳು ಅವರನ್ನು ಒಂದು ಬೇಟೆ ನಾಯಿಯಂತೆ ಹಿಂಬಾಲಿಸುತ್ತಿದ್ದವು. ಫೋಟೋದಲ್ಲಿ ತಂದೆ ಗಂಭೀರವಾಗಿ ನೋಡುತ್ತಾರೆ. ತಾಯಿಯ ಮುಖದಲ್ಲಿ ಭಯ ಮತ್ತು ಅಸಹಾಯಕತೆ ಮೂಡಿತ್ತೆ ಎಂದು ಅವರಿಗೆ ಅನಿಸಿತು. ಶಿಸ್ತು ಮತ್ತು ಕಠೋರತೆಯ ಈ ಮುಖವಾಡ ಒಳಗಿನ ಆ ಹಳೆಯ ಗಾಯಗಳನ್ನು ಇತರರಿಂದ ಮರೆಮಾಡಲು ಒಂದು ಉಪಾಯ ಮಾತ್ರವಾಗಿತ್ತು. ಯಾರೂ ಪ್ರೀತಿಸದ, ಯಾರನ್ನೂ ಪ್ರೀತಿಸಲು ತಿಳಿಯದ ಒಬ್ಬಳಾಗಿ ತಾನು ಕಟ್ಟಿದ ಕೋಟೆಯೇ ಶಾಂತಿ ಮತ್ತು ಅಲ್ಲಿನ ಶಿಸ್ತುಗಳು. ಕಿಟಕಿಯ ಸರಳುಗಳ ಮೂಲಕ ಹೊರಗೆ ನೋಡಿದಾಗ ದೂರದ ಇತರ ಮನೆಗಳಲ್ಲಿ ನಗು ಮತ್ತು ಸಂತೋಷದ ಬೆಳಕು ಕಾಣುತ್ತಿತ್ತು. ಆ ಬೆಳಕು ತನ್ನ ಜೀವನದಲ್ಲಿ ಎಂದಾದರೂ ತಲುಪುತ್ತದೆಯೇ ಎಂದು ಅವರಿಗೆ ಸಂಶಯವಾಯಿತು. ನಾಳೆ ಬೆಳಿಗ್ಗೆ ಮತ್ತೆ ಆ ಕಬ್ಬಿಣದ ಕವಚವನ್ನು ಧರಿಸಬೇಕು, ಗಾಂಭೀರ್ಯವನ್ನು ಮುಖದ ಮೇಲೆ ತೀಡಬೇಕು, ಶಾಲೆಯ ಮಕ್ಕಳ ಮುಂದೆ ಜ್ಞಾನದ ಲೆಕ್ಕಗಳನ್ನು ಮಾತ್ರ ಹೇಳುವ ಸುಮತಿ ಟೀಚರಾಗಬೇಕು. ಯಾರೂ ನೋಡದೆ ಒಳಗೆ ಅಳುತ್ತಿದ್ದ ಸುಮತಿಯನ್ನು ಶಾಂತಿಯ ತಣ್ಣನೆಯ ಗೋಡೆಗಳು ಮತ್ತೆ ಅಪ್ಪಿಕೊಂಡವು. ಪೂರ್ವದಲ್ಲಿ ಬೆಳಕು ಮೂಡುವ ಮುನ್ನವೇ ಆಕಾಶನ ಲೋಕವು ಎಚ್ಚರಗೊಳ್ಳುತ್ತಿತ್ತು. ಅವನ ಅಲಾರಾಂ ಒಂದು ಗಡಿಯಾರವಾಗಿರಲಿಲ್ಲ, ಕತ್ತಲೆಯ ಮೌನವನ್ನು ಸೀಳಿ ಆಗಾಗ ಏಳುತ್ತಿದ್ದ ತಾಯಿಯ ನವಿರಾದ ಕೆಮ್ಮು. ಪ್ರತಿಯೊಂದು ಕೆಮ್ಮು ಅವನ ಹೃದಯದಲ್ಲಿ ಒಂದು ನವಿರಾದ ನೋವಾಗಿ ಬಂದು ತಟ್ಟುತ್ತಿತ್ತು. ನಿದ್ರೆಯ ಮಂಪರಿನ ಕಣ್ಣುಗಳನ್ನು ಬೀಡಿಸಿ ಅವನು ತಾಯಿಯ ಬಳಿಗೆ ಹೋಗುತ್ತಿದ್ದನು. ಸಣ್ಣಗಾದ ಬಿಳಿಚಿದ ಮುಖದ ತಾಯಿಯ ಹಣೆಯ ಮೇಲಿನ ಬೆವರಿನ ಹನಿಗಳನ್ನು ಒಂದು ಹಳೆಯ ಟವಲಿನಿಂದ ನಿಧಾನವಾಗಿ ಒರೆಸುವಾಗ ಅವನ ಬೆರಳುಗಳಿಗೆ ವಯಸ್ಸಿಗೆ ಮೀರಿದ ಪಕ್ವತೆಯಿತ್ತು. ಅಮ್ಮ ಎಂಬ ಅವನ ನವಿರಾದ ಕರೆಯಲ್ಲಿ ವಾತ್ಸಲ್ಯ ಮತ್ತು ಕಾಳಜಿ ಎರಡೂ ತುಂಬಿತ್ತು. ಅಡುಗೆಮನೆಯ ಮಸುಕಾದ ಬೆಳಕಿನಲ್ಲಿ ಅವನು ಹಿಂದಿನ ದಿನದ ಗಂಜಿ ಪಾತ್ರೆಯನ್ನು ತೆಗೆದುಕೊಂಡನು. ನೀರು ಸೇರಿಸಿ ಸಡಿಲಗೊಳಿಸಿ ಸಣ್ಣ ಉರಿಯಲ್ಲಿ ಬಿಸಿ ಮಾಡಿದನು. ತಾಯಿಗೆ ಸುಲಭವಾಗಿ ಇಳಿಯುವ ಹಾಗೆ ಅದನ್ನು ಕೊಟ್ಟಾಗ ಅವನ ಕಣ್ಣುಗಳಲ್ಲಿ ಒಬ್ಬ ಕುಟುಂಬದ ಮುಖ್ಯಸ್ಥನ ಜವಾಬ್ದಾರಿ ತುಂಬಿತ್ತು. ಔಷಧಿಗಳ ಸಮಯ ತಪ್ಪದಿರಲು ಅವನು ತಾನೇ ಹರಿದು ತೆಗೆದ ಕಾರ್ಡ್ಬೋರ್ಡ್ ತುಂಡಿನಲ್ಲಿ ಬರೆದು ಗೋಡೆಗೆ ಅಂಟಿಸಿದ ಚಾರ್ಟ್ನ ಕಡೆಗೆ ಅವನು ಆಗಾಗ ನೋಡುತ್ತಿದ್ದನು. ಪ್ರತಿಯೊಂದು ಔಷಧಿಯ ಪೊಟ್ಟಣವು ತಾಯಿಯ ಜೀವದ ಒಂದೊಂದು ದಿನವೆಂದು ಅವನು ನಂಬಿದ್ದನು. ರಾತ್ರಿಗಳಿಗೆ ಅನೇಕ ವೇಳೆ ನೋವಿನ ವಾಸನೆ ಇರುತ್ತಿತ್ತು. ತಾಯಿಯ ನರಳಾಟಗಳು ಮತ್ತು ಗೋಳಾಟಗಳು ಏಳುತ್ತಿದ್ದಾಗ ಅವನು ನಿದ್ರಿಸದೆ ಕಾವಲು ಇರುತ್ತಿದ್ದನು. ನೋವಿನಿಂದ ನರಳುತ್ತಿದ್ದ ತಾಯಿಯ ಸಣ್ಣಗಾದ ಕೈಗಳನ್ನು ಅವನು ತನ್ನ ಚಿಕ್ಕ ಕೈಗಳೊಳಗೆ ಹಿಡಿದು ನಿಧಾನವಾಗಿ ಸವರಿ ಸಮಾಧಾನಪಡಿಸುತ್ತಿದ್ದನು. ಏನೂ ಆಗಲ್ಲ ಅಮ್ಮ, ನಾನು ಇಲ್ಲವೇ ಇಲ್ಲಿ. ಎಲ್ಲವೂ ಸರಿಹೋಗುತ್ತದೆ ಎಂದು ಪದೇ ಪದೇ ಹೇಳುವಾಗ ಅವನ ಧ್ವನಿಯ ದೃಢತೆ ತಾಯಿಗೆ ಒಂದು ಆಧಾರವಾಗಿತ್ತು.
ಪುಸ್ತಕದ ಅಕ್ಷರಗಳು ಅವನ ಕಣ್ಣುರೆಪ್ಪೆಗಳ ಮೇಲೆ ಮಲಗಿ ಬೀಳುತ್ತಿದ್ದರೂ ತಾಯಿಯ ಒಂದು ಸಣ್ಣ ಉಸಿರು ಸಹ ಅವನನ್ನು ಎಚ್ಚರಗೊಳಿಸಲು ಸಾಕಾಗಿತ್ತು. ಆಯಾಸದಿಂದ ದೇಹ ಸುಸ್ತಾಗುತ್ತಿದ್ದರೂ ಕಠಿಣ ನೋವಿನ ನಡುವೆಯೂ ತಾಯಿ ನೀಡುತ್ತಿದ್ದ ಆ ಬಿಳಿಚಿದ ನಗು ಅವನ ಮುಂದಿನ ಪ್ರಯಾಣದ ಇಂಧನವಾಗಿತ್ತು. ಆ ನಗು ಕಂಡಾಗ ಅವನ ಎಲ್ಲಾ ಆಯಾಸವೂ ಕರಗಿ ಹೋಗುತ್ತಿತ್ತು. ಮುಂಜಾನೆ ನಾಲ್ಕು ಗಂಟೆಗೆ ಲೋಕವು ಮಲಗಿರುವಾಗ ಚಳಿಯನ್ನು ಲೆಕ್ಕಿಸದೆ ಒಂದು ಹಳೆಯ ಕಂಬಳಿ ಹೊದ್ದು ಅವನು ಮನೆಯಿಂದ ಹೊರಬರುತ್ತಿದ್ದನು. ಸೈಕಲ್ನ ಹಿಂಭಾಗದಲ್ಲಿ ಪತ್ರಿಕೆಗಳ ಕಟ್ಟನ್ನು ಕಟ್ಟಿ ಹತ್ತಿರದ ಮನೆಗಳಿಗೆ ಹೋಗುವಾಗ ದಾರಿಯ ಪಕ್ಕದ ದೀಪದ ಕಂಬಗಳು ಅವನಿಗೆ ಸಂಗಾತಿಯಾಗಿದ್ದವು. ಅದರಿಂದ ಸಿಗುವ ಕಡಿಮೆ ಆದಾಯದಿಂದಲೇ ಅವನು ತಾಯಿಯ ಔಷಧಿ ಮತ್ತು ತನ್ನ ಓದಿಗೆ ಹಣವನ್ನು ಕಂಡುಕೊಳ್ಳುತ್ತಿದ್ದನು. ಪ್ರತಿಯೊಂದು ಮನೆಯಲ್ಲೂ ಪತ್ರಿಕೆ ಹಾಕುವಾಗ ಮನೆಗಳ ಮಕ್ಕಳು ಬೆಚ್ಚಗಿನ ಕಂಬಳಿಯಡಿಯಲ್ಲಿ ಒಳ್ಳೆಯ ಕನಸುಗಳನ್ನು ಕಾಣುತ್ತಾ ಮಲಗಿರುತ್ತಾರೆ ಎಂದು ಅವನು ನೆನಪಿಸಿಕೊಳ್ಳುತ್ತಿದ್ದನು. ಆದರೆ ಅವನ ಕನಸುಗಳಲ್ಲಿ ತುಂಬಿರುತ್ತಿದ್ದುದು ತಾಯಿಯ ನಗುವಿನ ಮುಖ ಮತ್ತು ಔಷಧಿ ಬಾಟಲಿಗಳು ಮಾತ್ರ. ಅವನ ವಯಸ್ಸಿನ ಮಕ್ಕಳು ಆಟವಾಡುತ್ತಾ ನಗುತ್ತಾ ತಿರುಗಾಡುವಾಗವನು ಜೀವನದೊಂದಿಗೆ ಮೌನವಾಗಿ ಹೋರಾಡುತ್ತಿದ್ದನು. ಆಕಾಶವು ಅವನ ಹೆಸರಿನಲ್ಲಿ ಮಾತ್ರವಲ್ಲವನ ಕನಸುಗಳು ಮತ್ತು ನಿರೀಕ್ಷೆಗಳಲ್ಲೂ ಇತ್ತು. ತಾಯಿ ಎಂಬ ಲೋಕವು ಶಾಂತಿಯಿಂದ ಮಲಗುವ ವಿಶಾಲವಾದ ಒಂದು ಸ್ಥಳ. ಅಂದು ಗಣಿತ ತರಗತಿಯಲ್ಲಿ ಸುಮತಿ ಟೀಚರ್ ಹೊಸ ಪಾಠವನ್ನು ಬೋಧಿಸುತ್ತಿದ್ದರು. ಬೀಜಗಣಿತದ ಸಂಕೀರ್ಣ ಸಮೀಕರಣಗಳು ಕಪ್ಪು ಹಲಗೆಯ ಮೇಲೆ ಬಿಳಿ ಸೀಮೆಸುಣ್ಣದಿಂದ ಕೋಟೆಗಳನ್ನು ನಿರ್ಮಿಸಿದವು. ತರಗತಿಯ ಫ್ಯಾನ್ನ ಗುನುಗುನಿಸುವ ಶಬ್ದ ಮತ್ತು ಟೀಚರ್ ಅವರ ಎತ್ತರದ ಧ್ವನಿ ಬೆರೆತು ಒಂದು ರೀತಿಯ ಮಂದತೆಯನ್ನು ಕೊಠಡಿಯಲ್ಲಿ ತುಂಬಿತು. ಹೊರಗೆ ಸೂರ್ಯನು ತನ್ನ ಎಲ್ಲಾ ಶಕ್ತಿಯನ್ನು ತೆಗೆದುಕೊಂಡು ಭೂಮಿಯನ್ನು ಸುಡುತ್ತಿದ್ದನು. ರಾತ್ರಿಯ ನಿದ್ರೆಯ ಕೊರತೆ ಆಕಾಶನ ಕಣ್ಣುರೆಪ್ಪೆಗಳ ಮೇಲೆ ಯಾರೋ ಎರಡು ಕಲ್ಲುಗಳನ್ನು ಕಟ್ಟಿದಂತೆ ಭಾರವನ್ನು ನೀಡಿತ್ತು. ಮೆದುಳಿನೊಳಗೆ ಒಂದು ರೀತಿಯ ಮಂಜು ಕವಿದಿತ್ತು. ನಿನ್ನೆ ರಾತ್ರಿಯೂ ತಾಯಿಯ ನಿರಂತರ ಕೆಮ್ಮು ಅವನ ನಿದ್ರೆಯನ್ನು ಕೆಡಿಸಿತ್ತು. ಔಷಧಿಯ ತೀಕ್ಷ್ಣ ವಾಸನೆ ಈಗಲೂ ಅವನ ನೆನಪಿನಲ್ಲಿತ್ತು. ಮುಂಜಾನೆ ಯಾವಾಗಲೋ ಅವನು ಸ್ವಲ್ಪ ಮಲಗಿದ್ದನು. ಅದರ ಆಯಾಸ ಅವನ ದೇಹ ಮತ್ತು ಮನಸ್ಸನ್ನು ಸಮಾನವಾಗಿ ಕಾಡುತ್ತಿತ್ತು. ಟೀಚರ್ ಹೇಳುತ್ತಿದ್ದ ಯಾವ ಮಾತುಗಳೂ ಅವನ ತಲೆಗೆ ಹೋಗುತ್ತಿರಲಿಲ್ಲ. ಬೋರ್ಡ್ ಮೇಲಿನ ಅಂಕೆಗಳು ಮತ್ತು ಅಕ್ಷರಗಳು ಅವನ ಕಣ್ಣೆದುರು ರೂಪಾಂತರಗೊಂಡು ಹೊಗೆಯ ಮುಸುಕಿನಂತೆ ನೃತ್ಯ ಮಾಡಿದವು. ಎಚ್ ಪಿ ಎರಡು ಸಂಕಲನ ಎರಡು ಎ ಬಿ ಸಂಕಲನ ಬಿ ಎರಡು ಎಂಬ ಸಮೀಕರಣವು ಅವನ ಮುಂದೆ ಚದುರಿದ ಅಕ್ಷರಗಳ ಗುಂಪಾಗಿ ಕಂಡಿತು. ನಿಂತುಕೊಳ್ಳಲು ಅವನು ಎಷ್ಟು ಸಾಧ್ಯವೋ ಅಷ್ಟು ಪ್ರಯತ್ನಿಸಿದನು. ಕಣ್ಣುಗಳನ್ನು ಬೀಡಿಸಿ ತೆರೆದನು, ತಲೆಯನ್ನು ಅಲ್ಲಾಡಿಸಿದನು. ಆದರೆ ಆಯಾಸವು ಒಂದು ಭಯಾನಕ ರಾಕ್ಷಸನಂತೆ ಅವನನ್ನು ಸೋಲಿಸುತ್ತಿತ್ತು. ಕೊನೆಗೆ ಪ್ರತಿರೋಧವು ಕೊನೆಗೊಂಡಿತು. ಅವನ ತಲೆ ಮುಂದಿದ್ದ ಮೇಜಿನ ಮೇಲೆ ಶಕ್ತಿಯಿಲ್ಲದೆ ಒರಗಿತು. ಹೊರಲೋಕದ ಶಬ್ದಗಳು ಕಡಿಮೆಯಾದವು. ಒಂದು ಕ್ಷಣ ಅವನು ಎಲ್ಲವನ್ನೂ ಮರೆತು ಒಂದು ಸಮಾಧಾನವನ್ನು ಅನುಭವಿಸಿದನು. ಆಕಾಶ್! ಸುಮತಿ ಟೀಚರ್ ಅವರ ಧ್ವನಿ ಒಂದು ಸಿಡಿಲಿನಂತೆ ತರಗತಿಯಲ್ಲಿ ಪ್ರತಿಧ್ವನಿಸಿತು. ಗಾಬರಿಯಿಂದ ಎಚ್ಚೆತ್ತು ಅವನು ತಲೆ ಎತ್ತಿದನು. ತರಗತಿಯ ಐವತ್ತು ಜೋಡಿ ಕಣ್ಣುಗಳು ಅವನ ಕಡೆಗಿದ್ದವು. ಕೆಲವರಲ್ಲಿ ಹಾಸ್ಯ, ಇನ್ನು ಕೆಲವರಲ್ಲಿ ಸಹಾನುಭೂತಿ, ಹೆಚ್ಚಿನವರಲ್ಲಿ ಕುತೂಹಲ. ಅವನ ಹೃದಯ ಪಡಪಡೆಯೆಂದು ಬಡಿದುಕೊಂಡಿತು. ಮುಖವೆಲ್ಲಾ ಬೆವರು ಸುರಿಯಿತು.
ತರಗತಿಯಲ್ಲಿ ಮಲಗುವಷ್ಟು ಧೈರ್ಯ ನಿನಗೆ ಬಂದಿದೆಯೇ? ಓದಲು ಇಷ್ಟವಿಲ್ಲದಿದ್ದರೆ ಎದ್ದು ಹೊರಗೆ ಹೋಗಬಹುದಲ್ಲವೇ? ಇದು ನಿನ್ನ ಮನೆಯಲ್ಲ. ಅಹಂಕಾರದಿಂದ ಹೀಗೆ ಮಾಡುತ್ತಿದೀಯಾ? ಟೀಚರ್ ಅವರ ಮುಖವೂ ಕೋಪದಿಂದ ಕೆಂಪಾಗಿತ್ತು. ಮಾತುಗಳು ಚಾವಟಿಯಂತೆ ಅವನ ಕಿವಿಗೆ ಬಿದ್ದವು. ಟೀಚರ್, ನಾನು, ಅದು, ನಿನ್ನೆ, ಅವನು ತಡವರಿಸುತ್ತಾ ಏನೋ ಹೇಳಲು ಪ್ರಯತ್ನಿಸಿದನು. ತಾಯಿಯ ವಿಷಯ ಹೇಳಬೇಕೆಂದಿತ್ತು, ಆದರೆ ಜನಸಂದಣಿಯ ಮುಂದೆ ತನ್ನ ದಯನೀಯ ಸ್ಥಿತಿಯನ್ನು ಹೇಳಿಕೊಳ್ಳಲು ಅವನಿಗೆ ಇಷ್ಟವಾಗಲಿಲ್ಲ. ಅದು ಇನ್ನೂ ದೊಡ್ಡ ಅವಮಾನವಾಗುತ್ತದೆ. ಒಂದು ಮಾತನ್ನು ಆಡಬೇಡ. ನನಗೆ ಯಾವುದೇ ವಿವರಣೆ ಕೇಳಬೇಕಾಗಿಲ್ಲ. ಕೈಚಾಚು. ಟೀಚರ್ ಅವರ ಧ್ವನಿ ಗಂಭೀರವಾಯಿತು. ಪ್ರಶ್ನಿಸಲು ಅಥವಾ ವಿವರಿಸಲು ಅವನಿಗೆ ಧೈರ್ಯವಿರಲಿಲ್ಲ. ಅಸಹಾಯಕತೆಯಿಂದ ಅವನು ನಡುಗುತ್ತಿದ್ದ ಕೈಗಳನ್ನು ಟೀಚರ್ ಮುಂದೆ ಚಾಚಿದನು. ಮೇಜಿನ ಮೇಲಿದ್ದ ಬೆತ್ತವನ್ನು ಟೀಚರ್ ಕೈಗೆತ್ತಿಕೊಂಡರು. ಅದರ ಸ್ವಿಸ್ ಶಬ್ದ ವಾತಾವರಣದಲ್ಲಿ ಒಂದು ಕ್ಷಣ ತಂಗಿ ನಿಂತಿತು. ಅವನ ಪುಟ್ಟ ಕೈಗಳ ಮೇಲೆ ಅದು ಬಲವಾಗಿ ಬಿತ್ತು. ಒಂದರ ನಂತರ ಒಂದರಂತೆ ಮೂರು ಹೊಡೆತಗಳು. ಮೊದಲ ಹೊಡೆತದಲ್ಲಿ ಕೈ ಕಳಚಿ ಹೋಗುವ ನೋವು ಅನಿಸಿತು. ಎರಡನೇ ಹೊಡೆತದಲ್ಲಿ ಕಣ್ಣಲ್ಲಿ ಕತ್ತಲು ಆವರಿಸಿತು. ಮೂರನೇ ಹೊಡೆತವಾಗುವಷ್ಟರಲ್ಲಿ ನೋವಿಗಿಂತ ದೊಡ್ಡ ಅವಮಾನ ಅವನ ಒಳಮನಸ್ಸನ್ನು ಸುಡುತ್ತಿತ್ತು. ಕಣ್ಣುಗಳು ತುಂಬಿ ದೃಷ್ಟಿ ಮಸುಕಾಯಿತು. ತುಟಿಗಳನ್ನು ಕಚ್ಚಿ ಹಿಡಿದು ಅವನು ಅಳುವನ್ನು ತಡೆದನು. ಹೋಗಿ ಕಾರಿಡಾರ್ನಲ್ಲಿ ನಿಲ್ಲು, ಈ ಅವಧಿ ಮುಗಿಯುವವರೆಗೆ. ಅವನು ತಲೆ ತಗ್ಗಿಸಿ ತುಂಬಿದ ಕಣ್ಣುಗಳು ಯಾರಿಗೂ ಕಾಣದಂತೆ ಪ್ರಯತ್ನಿಸುತ್ತಾ ತರಗತಿಯ ಹೊರಗೆ ನಡೆದನು. ಪ್ರತಿಯೊಂದು ಹೆಜ್ಜೆಯೂ ಅವನಿಗೆ ಭಾರವಾಗಿತ್ತು. ಕಾರಿಡಾರ್ನ ತಣ್ಣನೆಯ ಕಂಬಿಗೆ ಒರಗಿ ನಿಂತಾಗದು ಮಿಟ್ಟಿದ್ದ ನೋವೆಲ್ಲ ಒಡೆದು ಹೊರಬಂತು. ಕಣ್ಣೀರು ನಿಶ್ಶಬ್ದವಾಗಿ ಕೆನ್ನೆಯ ಮೇಲೆ ಹರಿಯಿತು. ಅದು ಬೆತ್ತದ ನೋವಾಗಿರಲಿಲ್ಲ. ಯಾರೂ ನೋಡದೆ ತಿಳಿಯದೆ ಒಳಗೆ ಅದುಮಿದ ದುಃಖಗಳು ಮತ್ತು ಭಾರಗಳ ಪ್ರವಾಹವಾಗಿತ್ತು. ತಾಯಿಯ ಅನಾರೋಗ್ಯ, ಮನೆಯ ಕಷ್ಟಗಳು, ಗೆಳೆಯರು ಆಟಕ್ಕೆ ಹೋಗುವಾಗ ತಾನು ಕೆಲಸಕ್ಕೆ ಹೋಗುತ್ತಿದ್ದ ಸಮಯಗಳು, ಯಾರೂ ಅರ್ಥಮಾಡಿಕೊಳ್ಳುತ್ತಿಲ್ಲ ಎಂಬ ಭಾವನೆ ಎಲ್ಲವೂ ಆ ಕಣ್ಣೀರಿನಲ್ಲಿ ಕರಗಿಹೋಗಿತ್ತು. ಆಕಾಶದಂತೆ ವಿಶಾಲವಾದ ಕನಸುಗಳಿರುವ ಒಂದು ಮಗುವಿನ ಅಸಹಾಯಕ ಅಳು ಅದು. ಮರುದಿನ ಮಧ್ಯಾಹ್ನದ ಊಟದ ನಂತರ ಶಿಕ್ಷಕರ ಕೊಠಡಿಯಲ್ಲಿ ಸ್ಟಾಫ್ ರೂಮ್ ನವಿರಾದ ಮಾತುಕತೆಗಳು ಮತ್ತು ಊಟದ ಪೊಟ್ಟಣಗಳ ವಾಸನೆ ತುಂಬಿತ್ತು. ಹಿಂದಿನ ದಿನದ ಆಯಾಸ ಮತ್ತು ಮುಂದಿನ ಅವಧಿಯ ಬೋಧನೆಯ ಬಗ್ಗೆ ಚರ್ಚೆಗಳು ನಡೆಯುತ್ತಿದ್ದವು. ಪ್ರತಿಯೊಬ್ಬರೂ ತಮ್ಮ ಊಟದ ಪೊಟ್ಟಣಗಳನ್ನು ತೆರೆದು ತಮ್ಮ ಕೆಲಸಗಳಿಗೆ ಸಿದ್ಧರಾಗುತ್ತಿದ್ದರು. ಆಗ ಶಿಕ್ಷಕರ ಕೊಠಡಿಯ ಬಾಗಿಲು ನಿಧಾನವಾಗಿ ತೆರೆದು ಮುಖ್ಯೋಪಾಧ್ಯಾಯರು ಒಳಗೆ ಬಂದರು. ಅವರ ಮುಖದ ಗಾಂಭೀರ್ಯ ಕಂಡ ಕೂಡಲೇ ಕೊಠಡಿಯ ನವಿರಾದ ನಗು ಮಾಯವಾಯಿತು, ಮಾತುಗಳು ನಿಂತವು. ಏನೋ ಅಸಾಮಾನ್ಯವಾದ ಘಟನೆ ನಡೆದಿದೆ ಎಂದು ಎಲ್ಲರಿಗೂ ಅನಿಸಿತು. ಅವರು ಎಲ್ಲರ ಕಡೆಗೆ ಒಮ್ಮೆ ಕಣ್ಣಾಡಿಸಿದ ನಂತರ ಧ್ವನಿಯನ್ನು ತಗ್ಗಿಸಿ ಹೇಳಿದರು, ಎಲ್ಲರೂ ಒಂದು ನಿಮಿಷ ಗಮನಕೊಡಿ. ನಾನೊಂದು ದುಃಖದ ಸುದ್ದಿಯನ್ನು ತಿಳಿಸಬೇಕಾಗಿದೆ. ಕೊಠಡಿಯಲ್ಲಿ ಸೂಜಿ ಬಿದ್ದರೂ ಕೇಳಿಸುವಂತಹ ಮೌನ ಆವರಿಸಿತು.
ನಮ್ಮ ಎಂಟನೇ ತರಗತಿಯ ಆಕಾಶ್ನ ತಾಯಿ ನಿನ್ನೆ ರಾತ್ರಿ ಇದ್ದಕ್ಕಿದ್ದಂತೆ ಉಂಟಾದ ಹೃದಯಾಘಾತದಿಂದ ನಿಧನರಾಗಿದ್ದಾರೆ. ಆ ಮಾತುಗಳು ಸುಮತಿ ಟೀಚರ್ ಅವರ ಕಿವಿಯಲ್ಲಿ ಒಂದು ಬಾಂಬ್ನಂತೆ ಸಿಡಿದವು. ಸುತ್ತಮುತ್ತಲಿನ ಎಲ್ಲವೂ ನಿಶ್ಚಲವಾಯಿತು. ಸಹೋದ್ಯೋಗಿಗಳ ಆಶ್ಚರ್ಯ ಮತ್ತು ಅದುಮಿಟ್ಟ ಮಾತುಕತೆಗಳು ಅವರಿಗೆ ಕೇಳಿಸಲಿಲ್ಲ. ಕೈಯಲ್ಲಿದ್ದ ಕೆಂಪು ಶಾಯಿಯ ಪೆನ್ ಅರಿವಿಲ್ಲದೆ ಬೆರಳುಗಳಿಂದ ಜಾರಿ ನಿಶ್ಶಬ್ದವಾಗಿ ಕೆಳಗೆ ಬಿತ್ತು. ಲೋಕವೂ ಒಂದು ಕ್ಷಣ ಉಸಿರು ಬಿಗಿಹಿಡಿದು ನಿಂತಂತೆ ಅವರಿಗೆ ಅನಿಸಿತು. ಮನಸ್ಸಿಗೆ ಒಂದು ಅಪರಾಧಿಯಂತೆ ಹಿಂದಿನ ದಿನದ ದೃಶ್ಯಗಳು ನುಗ್ಗಿದವು. ಹೋಂವರ್ಕ್ ಮಾಡದೆ ಬಂದಿದ್ದಕ್ಕೆ ತರಗತಿಯಲ್ಲಿ ತಲೆ ತಗ್ಗಿಸಿ ನಿಂತಿದ್ದ ಆಕಾಶ್. ಅವನ ತುಂಬಿದ ಕಣ್ಣುಗಳು ಬೇಡಿಕೆಯ ಧ್ವನಿ. ಅಮ್ಮನಿಗೆ ಆರೋಗ್ಯ ಸರಿ ಇರಲಿಲ್ಲ, ಟೀಚರ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕಾಗಿತ್ತು ಎಂದು ಅವನು ಹೇಳಲು ಪ್ರಯತ್ನಿಸಿದ್ದನ್ನು ತಾನು ಕೇಳಲಿಲ್ಲ ಎಂದು ನಟಿಸಿದೆ. ಕೋಪದಲ್ಲಿ ನಡುಗುತ್ತಾ ಅವನ ಪುಟ್ಟ ಕೈಗಳ ಮೇಲೆ ಬಲವಾಗಿ ಬಿದ್ದ ಆ ಬೆತ್ತ, ನೋವಿನಿಂದ ಅವನು ಕೈ ಹಿಂತೆಗೆದುಕೊಂಡಿದ್ದು ಮತ್ತು ಬೆತ್ತದ ಗುರುತುಗಳು ಕೆಂಪಾಗಿ ಊದಿಕೊಂಡದ್ದು ಎಲ್ಲವೂ ಒಂದು ಮಿಂಚಿನಂತೆ ಅವರ ನೆನಪಿನಲ್ಲಿ ಮೂಡಿತು. ಅವನ ಕಣ್ಣೀರಿಗೆ ಉಪ್ಪಿನ ರುಚಿ ಇದ್ದದ್ದು ತಾಯಿಯ ಅನಾರೋಗ್ಯದ ಚಿಂತೆಯಿಂದ ಎಂದು ಆ ಕ್ಷಣ ಅವರು ಅರಿತುಕೊಂಡರು. ಆ ಬೆತ್ತದ ಗುರುತುಗಳು ಈಗ ಆ ಪುಟ್ಟ ಕೈಗಳ ಮೇಲೆ ಅಲ್ಲ, ತಮ್ಮ ಹೃದಯದಲ್ಲಿ ಆಳವಾಗಿ ಚುಚ್ಚುತ್ತಿವೆ ಎಂದು ಅವರಿಗೆ ಅನಿಸಿತು. ತಾಯಿಯನ್ನು ಕಳೆದುಕೊಂಡ ಆ ರಾತ್ರಿ ಅವನು ಆ ನೋವಿನ ಕೈಗಳೊಂದಿಗೆ ಹೇಗೆ ಮಲಗಿರಬಹುದು? ಬಹುಶಃ ಶಾಲೆಯಿಂದಾದ ಕೊನೆಯ ನೆನಪು ತಾನು ನೀಡಿದ ಈ ನೋವಾಗಿರಬಹುದೇ? ಆ ಯೋಚನೆ ಸುಮತಿ ಟೀಚರ್ ಅವರ ಎದೆಯಲ್ಲಿ ಒಂದು ಕೆಂಡದಂತೆ ಉರಿಯಿತು. ಅವರು ಅರಿವಿಲ್ಲದೆ ಕುರ್ಚಿಯ ಮೇಲೆ ಕುಸಿದು ಕುಳಿತರು. ಪ್ರತಿದಿನ ನಡೆದು ತಲುಪುತ್ತಿದ್ದ ದಾರಿಗಳಿಗೆ ಅಂದು ವಾಡಿಕೆಯಿಲ್ಲದ ದೂರ ಮತ್ತು ಭಾರ ಅನಿಸಿತು. ಸುಮತಿ ಟೀಚರ್ ಅವರ ಪ್ರತಿಯೊಂದು ಹೆಜ್ಜೆಯೂ ಮರಳಿನಲ್ಲಿ ಹೂತು ಹೋದಂತೆ ಗತಿಯಿಲ್ಲದಾಗಿತ್ತು. ಅಪರಾಧ ಪ್ರಜ್ಞೆ ಒಂದು ಕೆಂಡದಂತೆ ಅವರೊಳಗೆ ಉರಿಯುತ್ತಿತ್ತು. ನಿನ್ನೆ ತರಗತಿಯಲ್ಲಿ ಎಲ್ಲರ ಮುಂದೆ ಬೈದ ಆಕಾಶನ ತುಂಬಿದ ಕಣ್ಣುಗಳು ಮತ್ತು ನಡುಗುತ್ತಿದ್ದ ತುಟಿಗಳು ಒಂದು ಮಾಯಾಚಿತ್ರದಂತೆ ಮನಸ್ಸಿನಲ್ಲಿ ಮೂಡಿತು. ನಾನು ಹಾಗೆಲ್ಲ ಹೇಳಬಾರದಿತ್ತು. ಅವನ ತಾಯಿಗೆ ಹುಷಾರಿಲ್ಲ ಎಂದು ತಿಳಿದಿದ್ದರೂ ನಾನು ಅವನೊಂದಿಗೆ ಅಷ್ಟು ಕಠಿಣವಾಗಿ ಏಕೆ ವರ್ತಿಸಿದೆ? ಕೊನೆಯದಾಗಿ ತಾಯಿಯನ್ನು ನೋಡಲು ಹೋಗುವಾಗ ಅವನ ಮನಸ್ಸು ಎಷ್ಟು ನೋವಾಗಿರಬಹುದು? ಈ ಯೋಚನೆಗಳು ಉಸಿರುಗಟ್ಟಿಸುವ ಒಂದು ಹೊಗೆಯಂತೆ ಅವರನ್ನು ಸುತ್ತುವರಿದವು. ಕೊನೆಗೆ ಆತ್ಮನಿಯಂತ್ರಣದ ಕೊನೆಯ ದಾರವು ತುಂಡಾದಾಗ ಅವರು ರಸ್ತೆಯಲ್ಲಿ ಕಂಡ ಒಂದು ಆಟೋರಿಕ್ಷಾಕ್ಕೆ ಕೈ ತೋರಿಸಿದರು. ಆಕಾಶನ ಮನೆಗೆ ಡ್ರೈವರ್ಗೆ ಹೇಳುವಾಗ ಅವರ ಧ್ವನಿ ನಡುಗಿತ್ತು. ಆಟೋದ ತಗಡಿನ ಪೆಟ್ಟಿಗೆಯಂತಹ ಶಬ್ದದ ನಡುವೆಯೂ ಅವರೊಳಗಿನ ನಿಶ್ಶಬ್ದವಾದ ಅಳಲು ಮೊಳಗುತ್ತಿತ್ತು. ಹೊರಗಿನ ದೃಶ್ಯಗಳು ಒಂದು ಅರ್ಥವೂ ಇಲ್ಲದೆ ಮಿಂಚಿ ಮರೆಯಾದವು. ಪ್ರತಿಯೊಂದು ಕ್ಷಣವೂ ಅವರ ಹೃದಯ ಬಡಿತ ಹೆಚ್ಚಾಗುತ್ತಿತ್ತು. ಏನು ಹೇಳಿ ಅವನನ್ನು ಸಮಾಧಾನಪಡಿಸುವುದು? ಆ ಮುಖವನ್ನು ಹೇಗೆ ನೋಡುವುದು? ಆಟೋರಿಕ್ಷಾ ಇಕ್ಕಟ್ಟಾದ ದಾರಿಗೆ ತಿರುಗಿ ಸಣ್ಣದಾದ ಹೆಂಚಿನ ಮನೆಯ ಅಂಗಳದಲ್ಲಿ ನಿಂತಿತು. ಅಂಗಳದಲ್ಲಿ ಕೆಲವರು ನಿಶ್ಶಬ್ದವಾಗಿ ಸೇರಿದ್ದರು. ಯಾರ ಮುಖದಲ್ಲೂ ವಿಶೇಷ ಭಾವಗಳಿರಲಿಲ್ಲ, ಮರಗಟ್ಟಿದ ಒಂದು ರೀತಿಯ ನಿರಾಸಕ್ತಿ ಮಾತ್ರ. ಒಳಗಿನಿಂದ ನವಿರಾದ ಅಳು ಒಂದು ನವಿರಾದ ದಾರದಂತೆ ಹೊರಗೆ ಹರಿಯುತ್ತಿತ್ತು. ಸುಮತಿ ಟೀಚರ್ ಅವರಿಗೆ ಕಾಲುಗಳನ್ನು ಮುಂದೆ ಇಡಲು ಸಾಧ್ಯವಾಗುತ್ತಿರಲಿಲ್ಲ. ಕೊನೆಗೆ ಧೈರ್ಯವನ್ನು ಒಟ್ಟುಗೂಡಿಸಿ ಅವರು ಆ ಮನೆಯ ಹೊಸ್ತಿಲಿಗೆ ಏರಿದರು.
ಅಲ್ಲಿಯ ದೃಶ್ಯ ಅವರ ಹೃದಯವನ್ನು ಸೀಳಿತು. ನಡುವಿನ ಕೋಣೆಯಲ್ಲಿ ಬಿಳಿ ಬಟ್ಟೆ ಹೊದಿಸಿದ ತಾಯಿಯ ಪ್ರಾಣರಹಿತ ದೇಹದ ಬಳಿ ಒಂದು ರೀತಿಯ ನಿರ್ವಿಕಾರತೆಯಿಂದ ಆಕಾಶ್ ಕುಳಿತಿದ್ದನು. ಅವನ ಕಣ್ಣುಗಳಲ್ಲಿ ಒಂದು ಹನಿ ಕಣ್ಣೀರಿನ ತೇವವೂ ಇಲ್ಲದೆ ಬತ್ತಿಹೋಗಿತ್ತು. ದುಃಖವಾಗಲಿ ನೋವಿನ ಒಂದು ಕಣವಾಗಲಿ ಆ ಮುಖದಲ್ಲಿ ಇರಲಿಲ್ಲ. ಬಹುಶಃ ಹತ್ತು ಅತ್ತು ಕಣ್ಣೀರು ಬತ್ತಿಹೋಗಿರಬಹುದು ಅಥವಾ ಅಳಲು ಸಹ ಮರೆತುಹೋದ ಒಂದು ಮರಗಟ್ಟುವಿಕೆಯಲ್ಲಿ ಅವನು ಇರಬಹುದು. ಅವನು ಟೀಚರ್ ಅವರನ್ನು ನೋಡಿದನು. ಒಂದು ಕ್ಷಣ ಆ ಕಣ್ಣುಗಳು ಅವರ ಮೇಲೆ ನಿಂತವು. ಆದರೆ ಅದರಲ್ಲಿ ದೂರು, ಕೋಪ, ದುಃಖ ಏನನ್ನೂ ಅವರಿಗೆ ಓದಲು ಸಾಧ್ಯವಾಗಲಿಲ್ಲ. ಶೂನ್ಯವಾದ ಒಂದು ನೋಟ ಮತ್ತು ಯಾವುದೇ ಭಾವಭೇದವಿಲ್ಲದೆ ಅವನು ಮುಖ ತಿರುಗಿಸಿದನು. ಆ ನೋಟ ಮೊನಚಾದ ಒಂದು ಕತ್ತಿಯಂತೆ ಟೀಚರ್ ಅವರ ಹೃದಯದಲ್ಲಿ ಇಳಿಯಿತು. ಅದು ಅವರನ್ನು ನಿಶ್ಶಬ್ದವಾಗಿ ದೂಷಿಸಿತು. ಟೀಚರ್ ಬರಲು ತಡವಾಯಿತು. ನನ್ನ ತಾಯಿ ಸಂತೋಷವಾಗಿದ್ದ ಕೊನೆಯ ಗಂಟೆಗಳನ್ನು ಟೀಚರ್ನಿಂದಾಗಿ ನಾನು ಕಳೆದುಕೊಂಡೆ. ಅವನಿಗೆ ಏನು ಹೇಳಬೇಕೆಂದು ತಿಳಿಯದೆ, ಒಂದೇ ಒಂದು ಅಕ್ಷರವನ್ನು ಸಹ ನುಡಿಯಲು ಸಾಧ್ಯವಾಗದೆ ಸುಮತಿ ಟೀಚರ್ ಆ ಹೊಸ್ತಿಲಿನಲ್ಲಿಯೇ ಗಟ್ಟಿಯಾಗಿ ನಿಂತರು. ಆ ಮನೆಯೊಳಗಿನ ಉಸಿರುಗಟ್ಟಿಸುವ ಮೌನದಲ್ಲಿ ಬತ್ತಿಹೋದ ಆ ಕಣ್ಣುಗಳ ಶೂನ್ಯತೆಯಲ್ಲಿ ಅವರ ಅಪರಾಧ ಪ್ರಜ್ಞೆ ಸಾವಿರ ಪಟ್ಟು ಹೆಚ್ಚಾಗುತ್ತಿತ್ತು. ಆ ಮನೆಯ ಹೊಸ್ತಿಲು ಇಳಿದು ಬರುವಾಗಲೂ ಸುಮತಿ ಟೀಚರ್ ಅವರ ಮನಸ್ಸಿನಲ್ಲಿ ಒಂದು ರೀತಿಯ ಮರಗಟ್ಟುವಿಕೆ ಇತ್ತು. ತಾನು ಮಾಡಿದ್ದು ಸರಿ ಎಂದು ಮನಸ್ಸಿಗೆ ಮನವರಿಕೆ ಮಾಡಲು ಅವರು ಪ್ರಯತ್ನಿಸುತ್ತಿದ್ದರು. ಶಿಸ್ತಿಲ್ಲದ ವಿದ್ಯಾರ್ಥಿಯನ್ನು ಸರಿಯಾದ ದಾರಿಗೆ ತರುವುದು ಒಬ್ಬ ಶಿಕ್ಷಕಿಯ ಕರ್ತವ್ಯವಲ್ಲವೇ? ಆದರೆ ಆ ಮನೆಯೊಳಗಿನ ಮೌನ ಅವರ ಹೃದಯದ ಮೇಲೆ ಒಂದು ಭಾರವನ್ನು ಹೇರಿತ್ತು. ಆಗಲೇ ಪಕ್ಕದ ಮನೆಯಿಂದ ವಯಸ್ಸಾದ ಒಬ್ಬ ಮಹಿಳೆ ಅವರ ಕಡೆಗೆ ನಡೆದು ಬಂದರು. ಅವರ ಮುಖದಲ್ಲಿ ಸಹಾನುಭೂತಿ ಮತ್ತು ದುಃಖ ಮೂಡಿತ್ತು. ನೀವು ಟೀಚರ್ ಆಗಿದ್ದೀರಲ್ಲವೇ? ಅವರು ನಿಧಾನವಾಗಿ ಕೇಳಿದರು. ಸುಮತಿ ಟೀಚರ್ ಹೌದು ಎಂದು ತಲೆಯಾಡಿಸಿದರು. ಆ ಮಗು ಬಹಳಷ್ಟು ಅನುಭವಿಸಿದೆ ಟೀಚರ್ರೇ, ಆ ಸ್ತ್ರೀಯ ಧ್ವನಿ ನಡುಗಿತು. ಅವನ ಲೋಕವೇ ಆ ತಾಯಿಯಾಗಿದ್ದಳು. ರಾತ್ರಿಯಾಗಲಿ ಹಗಲಾಗಲಿ ಇಲ್ಲದೆ ತಾಯಿಯನ್ನು ನೋಡಿಕೊಂಡಿದ್ದು ಅವನೊಬ್ಬನೇ. ನಾವು ಅನೇಕ ವೇಳೆ ಕಿಟಕಿಯಿಂದ ನೋಡುತ್ತಿದ್ದೆವು. ತಾಯಿಯ ಕಾಲುಗಳನ್ನು ತಿಕ್ಕಿಕೊಟ್ಟು ಹೊದಿಸಿ ಮಲಗಿಸಿ ಪಾತ್ರೆಗಳನ್ನು ತೊಳೆದಿಟ್ಟು ಅವನು ಮಲಗಲು ಬಹಳ ತಡವಾಗುತ್ತಿತ್ತು. ಆದರೂ ಮುಂಜಾನೆ ಎದ್ದು ಓದುತ್ತಿರುವುದನ್ನು ಕಾಣಬಹುದು. ನಿದ್ರಿಸುತ್ತಿರುವ ಕಣ್ಣುಗಳನ್ನು ಮುಚ್ಚಿ ಅವನು ಪುಸ್ತಕದೊಳಗೆ ಮುಖವನ್ನು ಅಡಗಿಸುತ್ತಿದ್ದನು. ಅವರು ಒಂದು ಕ್ಷಣ ನಿಂತು ನೆನಪುಗಳನ್ನು ಕೆದಕುವಂತೆ ಮುಂದುವರೆದರು. ತಾಯಿಗೆ ಔಷಧಿ ಖರೀದಿಸಲು ಹಣವಿಲ್ಲದಿದ್ದಾಗ ಯಾರ ಬಳಿಯೂ ಹೇಳದೆ ಮುಂಜಾನೆ ಬೇಗ ಪತ್ರಿಕೆ ಹಾಕಲು ಹೋಗಲು ಪ್ರಾರಂಭಿಸಿದನು. ಈ ಹಿಮದಲ್ಲಿ ಅವನ ಪುಟ್ಟ ಕೈಗಳು ನಡುಗುತ್ತಿರುವುದನ್ನು ನೋಡಿದಾಗ ನಮಗೆ ದುಃಖವಾಗುತ್ತಿತ್ತು. ಕೇಳಿದರೆ ಅಮ್ಮನಿಗೆ ಹುಷಾರಾಗಬೇಕಲ್ಲವೇ ಎಂದು ಹೇಳುತ್ತಿದ್ದನು. ನಿನ್ನೆ ಶಾಲೆಯಿಂದ ಬಂದಾಗ ಅವನ ಮುಖ ಬಹಳ ಬಾಡಿಹೋಗಿತ್ತು. ಯಾರೊಂದಿಗೂ ಮಾತನಾಡದೆ ಕೋಣೆಗೆ ಹೋಗಿ ಬಾಗಿಲು ಹಾಕಿಕೊಂಡನು. ನಂತರ ತಾಯಿಯೊಂದಿಗೆ ಅವನು ಜಗಳವಾಡುವುದನ್ನು ನಾವು ಕೇಳಿದೆವು. ಟೀಚರ್ ನನ್ನನ್ನು ಎಲ್ಲರ ಮುಂದೆ ಹೊಡೆದರು, ನನಗೆ ನಾಚಿಕೆಯಾಯಿತು. ಇನ್ನು ನಾನು ಶಾಲೆಗೆ ಹೋಗುವುದಿಲ್ಲ ಎಂದು ಹೇಳಿ ಬಹಳಷ್ಟು ಅತ್ತನು. ಪ್ರತಿಯೊಂದು ಮಾತನ್ನೂ ಕೇಳಿ ಸುಮತಿ ಟೀಚರ್ ದಂಗಾಗಿ ನಿಂತಿದ್ದರು. ನಿನ್ನೆ ತರಗತಿಯಲ್ಲಿ ಮಲಗಿದಕ್ಕೆ, ತಾನು ಅವನನ್ನು ಶಾಸನ ಮಾಡಿದ ಪ್ರಶ್ನೆಗಳಿಗೆ ಉತ್ತರ ಹೇಳದಿದ್ದಕ್ಕೆ ಬೆತ್ತದಿಂದ ಹೊಡೆದದ್ದು ಅವರ ನೆನಪಿನಲ್ಲಿ ಮೂಡಿತು.
ನೆರೆಹೊರೆಯವರು ಮುಂದುವರೆದರು, ರಾತ್ರಿಯಾದಾಗ ತಾಯಿಯ ಎದೆನೋವು ಹೆಚ್ಚಾಯಿತು. ಆ ಮಗು ಅಳುತ್ತಾ ನಮ್ಮ ಬಾಗಿಲಿಗೆ ಬಂದು ಬಡಿದನು. ಒಂದು ಆಟೋ ಕರೆಯಲು ಸಹಾಯ ಮಾಡಬೇಕೆಂದು ಕೇಳಿದನು. ಅವನೊಬ್ಬನೇ ಆ ಆಟೋದವನನ್ನು ಕರೆದು ತಾಯಿಯನ್ನು ಎತ್ತಿಕೊಂಡು ಆಸ್ಪತ್ರೆಗೆ ಓಡಿದನು. ಆದರೆ ಅವರು ಮಾತುಗಳನ್ನು ಪೂರ್ಣಗೊಳಿಸಲಿಲ್ಲ. ಆ ಮೌನಕ್ಕೆ ಸುಮತಿ ಟೀಚರ್ ಅವರ ಎಲ್ಲಾ ಸಂಶಯಗಳಿಗೂ ಉತ್ತರವಿತ್ತು. ಆಸ್ಪತ್ರೆಯಲ್ಲಿ ಆ ತಾಯಿ ಟೀಚರ್ ಅವರ ಕಣ್ಣುಗಳು ತುಂಬಿ ಹರಿಯಿತು. ನೆರೆಹೊರೆಯವರ ಪ್ರತಿಯೊಂದು ಮಾತು ಚೂಪಾದ ಮೊಳೆಗಳಾಗಿ ಅವರ ಎದೆಗೆ ಇಳಿಯುತ್ತಿತ್ತು. ತನ್ನ ಕಠೋರತೆ, ತನ್ನ ಅಹಂಕಾರದಿಂದ ಕೊಂಡೊಯ್ದ ಶಿಸ್ತು ಆ ಪುಟ್ಟ ಮನಸ್ಸಿನಲ್ಲಿ ಎಷ್ಟು ದೊಡ್ಡ ಗಾಯವನ್ನು ಉಂಟುಮಾಡಿದೆ ಎಂದು ಅವರು ನೋವಿನಿಂದ ಅರಿತುಕೊಂಡರು. ಆ ನೋವಲ್ಲವೇ ಒಬ್ಬ ತಾಯಿಯ ಜೀವವನ್ನು ತೆಗೆದುಕೊಂಡದ್ದು? ಆ ಮಗುವನ್ನು ಅನಾಥನಾಗಿಸಿದ್ದು? ತಾನು ಹೊಡೆದ ಪ್ರತಿಯೊಂದು ಏಟು ಆ ತಾಯಿಯ ಎದೆಗೆ ಬಿದ್ದಿದೆಯೆಂದು ಅವರಿಗೆ ಅನಿಸಿತು. ಕಾಲುಗಳಿಗೆ ಬಲ ಕಡಿಮೆಯಾದಂತೆ ಅವರು ಪಕ್ಕದ ಗೋಡೆಗೆ ಒರಗಿ ನಿಂತುಬಿಟ್ಟರು. ಅವರ ಲೋಕವು ತಲೆಕೆಳಗಾಗುತ್ತಿತ್ತು. ಅದಾದ ನಂತರದ ದಿನಗಳಲ್ಲಿ ಸುಮತಿ ಟೀಚರ್ ಆ ಮನೆಯಿಂದ ದೂರ ಹೋಗಲಿಲ್ಲ. ಅವರು ಮರಣಾನಂತರದ ವಿಧಿವಿಧಾನಗಳಿಗೆ ಬೇಕಾದ ಸಹಾಯಗಳನ್ನು ಮಾಡಿದರು. ಬರುವವರನ್ನು ಹೋಗುವವರನ್ನು ನೋಡಿಕೊಂಡರು. ಕುಸಿದು ಕುಳಿತಿದ್ದ ಆಕಾಶನ ಅಜ್ಜಿ ಗೌರಮ್ಮ ಅವರನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿದರು. ಅವರು ತರುತ್ತಿದ್ದ ಆಹಾರವನ್ನು ತಿನ್ನಲು ಅಥವಾ ಅವರೊಂದಿಗೆ ಒಂದು ಮಾತು ಮಾತನಾಡಲು ಆಕಾಶ್ ಸಿದ್ಧನಾಗಲಿಲ್ಲ. ಅವನ ಮೌನ ಒಂದು ದೊಡ್ಡ ಗೋಡೆಯಾಗಿತ್ತು. ಅದನ್ನು ಭೇದಿಸಲು ಅವರ ಯಾವ ಪ್ರಯತ್ನಕ್ಕೂ ಸಾಧ್ಯವಾಗಲಿಲ್ಲ. ಗೌರಮ್ಮ ಅಜ್ಜಿ ಅವರಾಗಲಿ ಟೀಚರ್ ಅವರ ಈ ಅನಿರೀಕ್ಷಿತ ಸಹಾಯವನ್ನು ಮೊದಲು ಸಂಶಯದಿಂದ ನೋಡಿದರು. ಹದಿನಾರನೇ ದಿನದ ಕಾರ್ಯಕ್ರಮ ಮುಗಿದ ಒಂದು ರಾತ್ರಿ ಎಲ್ಲರೂ ಹೋಗಿದ್ದರು. ಅಡುಗೆಮನೆಯಲ್ಲಿ ಪಾತ್ರೆಗಳನ್ನು ತೊಳೆದಿಡುತ್ತಾ ಗೌರಮ್ಮ ಅಜ್ಜಿ ಯಾರೊಂದಿಗೋ ಮಾತನಾಡುತ್ತಿರುವಂತೆ ಹೇಳುತ್ತಿದ್ದರು, ದೇವನೇ, ಇನ್ನು ನಾವು ಹೇಗೆ ಜೀವನ ನಡೆಸೋದು? ಈ ಮಗುವಿನ ಭವಿಷ್ಯ ಏನು? ನನಗಾದರೆ ಹುಷಾರಿಲ್ಲದೆ ಬರುತ್ತಿದೆ. ಆ ಪ್ರಶ್ನೆ ಸುಮತಿ ಟೀಚರ್ ಅವರ ಹೃದಯಕ್ಕೆ ನಾಟಿತ್ತು. ಆ ಕ್ಷಣವರು ಒಂದು ನಿರ್ಧಾರ ತೆಗೆದುಕೊಂಡರು. ಅವರು ಗೌರಮ್ಮ ಅಜ್ಜಿ ಅವರ ಮುಂದೆ ನಿಂತರು. ಅಜ್ಜಿ, ನೀವು ಚಿಂತೆ ಮಾಡಬೇಡಿ. ನೀವು ಮತ್ತು ಆಕಾಶನು ನನ್ನೊಂದಿಗೆ ಬರಬೇಕು, ನನ್ನ ಮನೆಗೆ. ಗೌರಮ್ಮ ಅಜ್ಜಿ ದಂಗಾದರು. ಅದು ಹೇಗೆ ಸರಿಯಾಗುತ್ತದೆ ಟೀಚರ್ರೇ? ಊರವರು ಮನೆಯವರು ಏನು ಹೇಳುತ್ತಾರೆ? ಯಾರು ಏನು ಹೇಳಿದರೂ ನನಗೆ ಸಮಸ್ಯೆಯಿಲ್ಲ. ನಾನು ಒಂದು ಪ್ರಾಯಶ್ಚಿತ್ತ ಮಾಡಬೇಕು. ಆಕಾಶನ ಜೀವನವನ್ನು ಸುರಕ್ಷಿತಗೊಳಿಸಬೇಕು. ಅದು ನನ್ನ ಕರ್ತವ್ಯ. ದಯವಿಟ್ಟು ವಿರೋಧಿಸಬೇಡಿ. ಟೀಚರ್ ಅವರ ಕಣ್ಣುಗಳಲ್ಲಿನ ಪ್ರಾಮಾಣಿಕತೆ ಮತ್ತು ಅದರಲ್ಲಿ ತುಂಬಿದ ಕಣ್ಣೀರನ್ನು ಕಂಡಾಗ ಆ ಅಜ್ಜಿಗೆ ಒಪ್ಪದಿರಲು ಸಾಧ್ಯವಾಗಲಿಲ್ಲ. ಸುಮತಿ ಟೀಚರ್ ಅವರ ದೊಡ್ಡ ಅಚ್ಚುಕಟ್ಟಾದ ಶಾಂತಿ ಎಂಬ ಮನೆಗೆ ಸ್ಥಳಾಂತರಗೊಂಡದ್ದು ಆಕಾಶ್ ಮತ್ತು ಅಜ್ಜಿಗೆ ಒಂದು ರೀತಿಯ ಉಸಿರುಗಟ್ಟಿಸುವ ಅನುಭವ ನೀಡಿತು. ಟೀಚರ್ ಪ್ರೀತಿಯಿಂದ ಅವರನ್ನು ಸುತ್ತುವರಿಯಲು ಪ್ರಯತ್ನಿಸಿದರು. ಒಳ್ಳೆಯ ಊಟ, ಹೊಸ ಬಟ್ಟೆಗಳು, ಓದಲು ಎಲ್ಲಾ ಸೌಕರ್ಯಗಳನ್ನು ಒದಗಿಸಿದರು. ಆದರೆ ಆಕಾಶ್ಗೆ ಅದು ಒಂದು ಭಾರವಾಗಿ ಅನಿಸಿತು. ಅವನ ಮನಸ್ಸಿನಲ್ಲಿ ಟೀಚರ್ ಇನ್ನೂ ತಾಯಿಯ ಸಾವಿಗೆ ಕಾರಣರಾದವರಲ್ಲಿ ಒಬ್ಬರಾಗಿದ್ದರು. ಶಾಲೆಯಲ್ಲೂ ಊರಿನಲ್ಲೂ ಅದು ಒಂದು ಹೊಸ ಸಂಭಾಷಣೆಯ ವಿಷಯವಾಯಿತು. ಆ ಕಠೋರ ಟೀಚರ್ಗೆ ಏನಾಯಿತು?
ಮಗುವನ್ನು ಮರುಳು ಮಾಡಿ ಆ ಮನೆ ಮತ್ತು ಜಾಗವನ್ನು ಕಬಳಿಸಲು ಮಾಡಿದ ತಂತ್ರವಾಗಿರಬಹುದು. ಅನೇಕ ರೀತಿಯ ಕಥೆಗಳು ಕಾಡ್ಗಿಚ್ಚಿನಂತೆ ಹರಡಿದವು. ಇದೆಲ್ಲವೂ ಆಕಾಶನ ಕಿವಿಗೆ ಮುಟ್ಟಿತು. ಅವನು ಹೆಚ್ಚು ಹೆಚ್ಚು ಒಳಗೆ ಸೇರಿಕೊಂಡನು. ಓದಿನಲ್ಲಿ ಗಮನ ಕೇಂದ್ರೀಕರಿಸಲು ಅವನಿಗೆ ಸಾಧ್ಯವಾಗಲಿಲ್ಲ. ಇದರ ನಡುವೆಯೇ ಆಕಾಶನ ತಂದೆಯ ದೂರದ ಸಂಬಂಧಿಯೊಬ್ಬ ರಮೇಶ್ ಎನ್ನುವವನು ಕಣಕ್ಕೆ ಬಂದನು. ಅಲ್ಲಿಯವರೆಗೆ ತಿರುಗಿ ನೋಡದ ಆತನಿಗೆ ಇದ್ದಕ್ಕಿದ್ದಂತೆ ಆಕಾಶನ ಮೇಲೆ ಪ್ರೀತಿ ಚಿಗುರಿತು. ಮಗುವಿನ ರಕ್ಷಣೆಯನ್ನು ತಾನು ತೆಗೆದುಕೊಳ್ಳಲು ಇಷ್ಟಪಡುತ್ತೇನೆ ಎಂದು ಹೇಳಿ ಅವನು ಸಮಸ್ಯೆಗಳನ್ನು ಸೃಷ್ಟಿಸಿದನು. ತಾಯಿಯ ಹೆಸರಿನಲ್ಲಿದ್ದ ಆ ಸಣ್ಣ ಮನೆ ಮತ್ತು ಐದು ಗುಂಟೆ ಜಮೀನು ಆತನ ನಿಜವಾದ ಗುರಿಯಾಗಿತ್ತು. ಅವನು ಊರವರ ಮುಂದೆ ಟೀಚರ್ ಅವರನ್ನು ಹಲವು ಬಾರಿ ಅವಮಾನಿಸಿದನು. ಸುಮ್ಮನೆ ತಿರುಗಾಡುವ ನಿನಗೇಕೆ ಒಂದು ಮಗು? ಅವನನ್ನು ಸರಿಯಾಗಿ ನೋಡಿಕೊಳ್ಳಲು ಅವನ ಜನರಿರುತ್ತಾರೆ. ಇದರಿಂದ ಸುಮತಿ ಟೀಚರ್ ಅವರೊಳಗಿನ ಹೋರಾಟಗಾರ್ತಿ ಎಚ್ಚರವಾಯಿತು. ಅವರು ರಮೇಶನನ್ನು ಕಾನೂನುಬದ್ಧವಾಗಿ ಎದುರಿಸಿದರು. ವಕೀಲರನ್ನು ಭೇಟಿಯಾಗಿ ಮಗುವಿನ ರಕ್ಷಣೆಯ ಕಾನೂನುಬದ್ಧ ಹಕ್ಕನ್ನು ಸ್ಥಾಪಿಸಿಕೊಂಡರು. ಊರವರ ಅಪವಾದಗಳನ್ನು ಧೈರ್ಯದಿಂದ ನಿರ್ಲಕ್ಷಿಸಿದರು. ತನಗಾಗಿ ಒಂದು ಸಿಂಹಿಯಂತೆ ಹೋರಾಡುತ್ತಿದ್ದ ಟೀಚರ್ ಅವರನ್ನು ಆಕಾಶ್ ಆಶ್ಚರ್ಯದಿಂದ ನೋಡಿದನು. ಮೊದಲ ಬಾರಿಗೆ ಅವನ ಮನಸ್ಸಿನ ಮಂಜು ಕರಗಲು ಪ್ರಾರಂಭಿಸಿತು. ಈ ಟೀಚರ್ ತನ್ನ ಶತ್ರುವಲ್ಲ, ರಕ್ಷಕಿ ಎಂದು ಅವನು ನಿಧಾನವಾಗಿ ಅರಿತುಕೊಳ್ಳುತ್ತಿದ್ದನು. ಒಂದು ವರ್ಷದ ನಂತರ ಶಾಲೆಯ ವಾರ್ಷಿಕೋತ್ಸವದ ವರ್ಣರಂಜಿತ ವೇದಿಕೆ. ಈ ವರ್ಷದ ಅತ್ಯುತ್ತಮ ವಿದ್ಯಾರ್ಥಿ ಪ್ರಶಸ್ತಿ ಹತ್ತನೇ ತರಗತಿಯ ಆಕಾಶನಿಗೆ. ಮುಖ್ಯೋಪಾಧ್ಯಾಯರ ಘೋಷಣೆ ಕೇಳಿ ಸಭೆಯಲ್ಲಿ ಚಪ್ಪಾಳೆಗಳು ಮೊಳಗಿದವು. ಆಕಾಶ್ ತುಂಬಿದ ನಗುವಿನೊಂದಿಗೆ ವೇದಿಕೆಯ ಕಡೆಗೆ ನಡೆದನು. ಬಹುಮಾನ ತೆಗೆದುಕೊಂಡು ಸಭೆಯ ಕಡೆಗೆ ನೋಡಿದಾಗ ಮುಂಭಾಗದಲ್ಲಿ ಕುಳಿತು ಹೆಮ್ಮೆಯಿಂದ ಕಣ್ಣೀರು ಒರೆಸುತ್ತಿದ್ದ ತನ್ನ ಅಮ್ಮನನ್ನು ಅವನು ಕಂಡನು. ಅವರ ಪಕ್ಕದಲ್ಲಿ ಪ್ರೀತಿಯಿಂದ ನಗುತ್ತಿದ್ದ ಅಜ್ಜಿಯನ್ನು ಕಂಡನು. ಅವನ ತುಟಿಗಳಲ್ಲಿ ಒಂದು ನಗು ಅರಳಿತು. ತಪ್ಪು ತಿಳುವಳಿಕೆಯ ಬೆತ್ತದ ಗುರುತುಗಳು ಕಾಲದ ಪ್ರವಾಹದಲ್ಲಿ ಸಂಪೂರ್ಣವಾಗಿ ಮಾಯವಾಗಿತ್ತು. ಅಲ್ಲಿ ಈಗ ವಾತ್ಸಲ್ಯದ ನೆರಳು ಮಾತ್ರ. ಕಣ್ಣೀರ ಉಪ್ಪಿನ ರುಚಿ ಮಾಯವಾಗಿ ಅದರ ಬಿಸಿ ಮಾತ್ರ ಉಳಿದಿರುವ ಒಂದು ಹೊಸ ಜೀವನ ಅವರಿಗೆ ಮುಂದೆ ನಗುತ್ತಾ ನಿಂತಿತ್ತು.